ನಮಸ್ತೆ ಸ್ನೇಹಿತರೆ, maghapurana ಅಧ್ಯಾಯ ನಾಲ್ಕು. ಶ್ರೀ ವಸಿಷ್ಠರು, ಓ ರಾಜ, ಸತ್ಯವು ದತ್ತಾತ್ರೇಯನಿಗೆ ಸ್ಪರ್ಶವಾದಾಗ ದತ್ತಾತ್ರೇಯನು ಹೇಳಿದ ಮಾಘದ ಶ್ರೇಷ್ಠತೆಯನ್ನು ಈಗ ನಾನು ನಿನಗೆ ಹೇಳುತ್ತೇನೆ ಎಂದು ಹೇಳಿದರು. vishnu ವಿನ ಅವತಾರವಾದ ಶ್ರೀ ದತ್ತಾತ್ರೇಯನು ಸತ್ಯಮೇವ ಪರ್ವತದ ಮೇಲೆ ವಾಸಿಸುತ್ತಿದ್ದಾಗ ಮಹಾಮೃತ್ಯುಂಜಯ ರಾಜ ಸಹಸ್ರಜನು ಅವನನ್ನು ಕೇಳಿದನು, ಓ ದತ್ತಾತ್ರೇಯ, ಯೋಗಿಗಳಲ್ಲಿ ಶ್ರೇಷ್ಠನೇ, ನಾನು ಎಲ್ಲ ಧಾರ್ಮಿಕ ಗ್ರಂಥಗಳನ್ನು ಕೇಳಿದ್ದೇನೆ. ಈಗ ನಿಮ್ಮ ದಯಾಪೂರ್ವಕ ಅನುಮತಿಯೊಂದಿಗೆ ಮಾಘಮಾಸದ ಶ್ರೇಷ್ಠತೆಯನ್ನು ನನಗೆ ಹೇಳು. ಆಗ ದತ್ತಾತ್ರೇಯನು, ಬ್ರಹ್ಮನು ನಾರದನಿಗೆ ಹೇಳಿದ್ದನ್ನೇ ನಾನು ನಿನಗೆ ಮಾಘದ ಶ್ರೇಷ್ಠತೆಯನ್ನು ಹೇಳುತ್ತಿದ್ದೇನೆ ಎಂದು ಹೇಳಿದನು. ಈ ಕರ್ಮ ಭಾರತದಲ್ಲಿ ಜನಿಸಿದ ಯಾರಾದರೂ ಮಾಘಸ್ನಾನವನ್ನು ತೆಗೆದುಕೊಳ್ಳದಿದ್ದರೆ ಅವರು ಫಲವಿಲ್ಲದೆ ಹುಟ್ಟುತ್ತಾರೆ. ದೇವರನ್ನು ಮೆಚ್ಚಿಸಲು, ಪಾಪಗಳನ್ನು ತೊಡೆದು ಹಾಕಲು ಮತ್ತು ಸ್ವರ್ಗವನ್ನು ಪಡೆಯಲು ಮಾಘಸ್ನಾನವನ್ನು ಮಾಡಬೇಕು. ಮಾಘಸ್ನಾನವಿಲ್ಲದೆ ಈ ಶುದ್ಧ ದೇಹವು ಹಾಗೆ ಉಳಿದಿದ್ದರೆ ಅದನ್ನು ರಕ್ಷಿಸುವುದರಿಂದ ಏನು ಪ್ರಯೋಜನ? ನೀರಿನಲ್ಲಿರುವ ಬಸವನಂತೆ, ನೊಣದಂತೆ, ಕೀಟದಂತೆ ಈ ದೇಹವು ಮಾಘಸ್ನಾನವಿಲ್ಲದೆ ಸಾವಿನಂತೆ. vishnu ವನ್ನು ಪೂಜಿಸಿದ ಬ್ರಾಹ್ಮಣ, ದಕ್ಷಿಣೆ ಇಲ್ಲದ ಶ್ರಾದ್ದ, ಬ್ರಾಹ್ಮಣರಿಲ್ಲದ ಪ್ರದೇಶ, ಒಳ್ಳೆಯ ನಡತೆ ಇಲ್ಲದ ಕುಲ, ಇವೆಲ್ಲವೂ ಸಾವಿಗೆ ಸಮಾನ. ದುರಾಸೆಯಿಂದ ಧರ್ಮ ನಾಶವಾಗುತ್ತದೆ, ಕೋಪದಿಂದ ತಪಸ್ಸು ನಾಶವಾಗುತ್ತದೆ. ಗುರುಗಳ ಸೇವೆ ಮಾಡದ ಕಾರಣ ಸ್ತ್ರೀಯರು ಮತ್ತು ಬ್ರಹ್ಮಚಾರಿಗಳು ನಾಶವಾಗುತ್ತಾರೆ. ಬೆಂಕಿಯನ್ನು ಸುಡದೆ ಹವನ ಮಾಡುತ್ತಾರೆ ಮತ್ತು ಸಾಕ್ಷಿ ಇಲ್ಲದೆ ಮುಕ್ತಿ ಪಡೆಯುತ್ತಾರೆ. ಜೀವನೋಪಾಯಕ್ಕಾಗಿ ಕತೆಗಳನ್ನು ಹೇಳುವುದು, ತನಗಾಗಿ ತಯಾರಿಸಿದ ಆಹಾರವನ್ನು ತಿನ್ನುವುದು, ಸನ್ಯಾಸಿಯಿಂದ ಭಿಕ್ಷೆ ತೆಗೆದುಕೊಂಡ ನಂತರ ಮಾಡುವ ಯಜ್ಞ ಮತ್ತು ರಾಜನ ಸಂಪತ್ತು, ಇವೆಲ್ಲವೂ ವಿನಾಶಕ್ಕೆ ಕಾರಣಗಳಾಗಿವೆ. ಅಭ್ಯಾಸ ಮತ್ತು ಸೋಮಾರಿತನವಿಲ್ಲದ ಜ್ಞಾನ, ಸುಳ್ಳು ಮಾತು, ವಿರೋಧಿಸುವ ರಾಜ, ಜೀವನೋಪಾಯಕ್ಕಾಗಿ ತೀರ್ಥಯಾತ್ರೆ, ಜೀವನೋಪಾಯಕ್ಕಾಗಿ ಉಪವಾಸ, ಸರಿಯಲ್ಲದ ಮಂತ್ರಗಳ ಪಠನ, ಚಂಚಲ ಮನಸ್ಸಿನ ಸ್ಥಿತಿಯಲ್ಲಿ ಜಪಿಸುವುದು, ವೇದಗಳನ್ನು ತಿಳಿಯದಿರುವುದು, ಜ್ಞಾನಿಯಾದ ವ್ಯಕ್ತಿಗೆ ದಾನ ಮಾಡುವುದು, ಈ ಜಗತ್ತಿನಲ್ಲಿ ನಾಸ್ತಿಕ ದೃಷ್ಟಿಕೋನಗಳನ್ನು ಸ್ವೀಕರಿಸುವುದು, ನಂಬಿಕೆ ಇಲ್ಲದ ಧಾರ್ಮಿಕ ಚಟುವಟಿಕೆಗಳು, ಇವೆಲ್ಲವೂ ನೋವಿನಿಂದ ಕೂಡಿದೆ. ಬಡವನ ಜೀವನವು ನೋವಿನಿಂದ ಕೂಡಿರುವಂತೆಯೇ ಮಾಘದಲ್ಲಿ ಸ್ನಾನ ಮಾಡದೆ ಮನುಷ್ಯನ ಜೀವನವು ನೋವಿನಿಂದ ಕೂಡಿದೆ. ಬ್ರಹ್ಮ ಹತ್ಯ, ಚಿನ್ನ ವ್ಯಾಪಾರಿ, ಮದ್ಯಪಾನ ಮಾಡುವವನು, ಗುರುಪತ್ನಿ ಪ್ರೇಮಿ ಮತ್ತು ಈ ನಾಲ್ಕು ಕರ್ಮಗಳನ್ನು ಮಾಡುವವನು ಮಾಘದಲ್ಲಿ ಸ್ನಾನ ಮಾಡುವ ಮೂಲಕ ಶುದ್ಧನಾಗುತ್ತಾನೆ. ಸೂರ್ಯೋದಯಕ್ಕೆ ಮೊದಲು ನನ್ನಲ್ಲಿ ಸ್ನಾನ ಮಾಡುವವನ ದೊಡ್ಡ ಪಾಪಗಳನ್ನು ನಾನು ನಾಶ ಮಾಡುತ್ತೇನೆ ಎಂದು ನೀರು ಹೇಳುತ್ತದೆ. ಸ್ನಾನ ಮಾಡುವುದರಿಂದ ದೊಡ್ಡ ಪಾಪಗಳು ಸಹ ನಾಶವಾಗುತ್ತವೆ. ಮಾಘ ಮಾಸದಲ್ಲಿ ಸ್ನಾನ ಮಾಡುವ ಸಮಯ ಬಂದಾಗ ಎಲ್ಲ ಪಾಪಗಳು ಅವುಗಳ ನಾಶದ ಭಯದಿಂದ ನಡುಗುತ್ತವೆ. ಮೋಡಗಳಿಂದ ಮುಕ್ತವಾದ ನಂತರ ಚಂದ್ರನು ಬೆಳಗುವಂತೆಯೇ ಮಾಘ ಮಾಸದಲ್ಲಿ ಸ್ನಾನ ಮಾಡಿದ ನಂತರ ಶ್ರೇಷ್ಠ ಪುರುಷರು ಸಹ ಹೊಳೆಯುತ್ತಾರೆ. ದೇಹ, ಮಾತು ಮತ್ತು ಮನಸ್ಸಿನ ಮೂಲಕ ಮಾಡಿದ ದೊಡ್ಡ ಅಥವಾ ಸಣ್ಣ, ಹೊಸ ಅಥವಾ ಹಳೆಯ ಎಲ್ಲ ಪಾಪಗಳು ಸ್ನಾನದಿಂದ ನಾಶವಾಗುತ್ತವೆ. ಸೋಮಾರಿತನದಿಂದ ತಿಳಿಯದೆ ಮಾಡಿದ ಪಾಪಗಳು ಸಹ ನಾಶವಾಗುತ್ತವೆ. ಅನೇಕ ಜನ್ಮಗಳ ಅಭ್ಯಾಸದ ಮೂಲಕ ಆಧ್ಯಾತ್ಮಿಕ ಜ್ಞಾನವನ್ನು ಪಡೆಯುವಂತೆಯೇ ಮಾಘ ಸ್ನಾನವು ಅನೇಕ ಜನ್ಮಗಳ ಅಭ್ಯಾಸದ ಮೂಲಕ ಅದರ ಬಗ್ಗೆ ಒಲವು ಬೆಳೆಸಿಕೊಳ್ಳುತ್ತದೆ. ಇದು ಅಶುದ್ಧತೆಯನ್ನು ಶುದ್ಧೀಕರಿಸುವ ಒಂದು ದೊಡ್ಡ ತಪಸ್ಸು ಮತ್ತು ಪ್ರಪಂಚದ ಕೊಳೆಯನ್ನು ತೊಳೆಯುವ ಪವಿತ್ರ ವಸ್ತುವಾಗಿದೆ. ಓ ರಾಜ, ಅಪೇಕ್ಷಿತ ಫಲಿತಾಂಶಗಳನ್ನು ನೀಡುವ ಮಾಘ ಸ್ನಾನವನ್ನು ತೆಗೆದುಕೊಳ್ಳದವರು ಚಂದ್ರನಂತೆ ಸುಖಗಳನ್ನು ಹೇಗೆ ಆನಂದಿಸಬಹುದು? ಇಲ್ಲಿಗೆ maghapurana ಅಧ್ಯಾಯ ನಾಲ್ಕು ಮುಕ್ತಾಯ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.